aaondukshana. ಲೇಖಕರು ರಾಮಮೂರ್ತಿಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಅರವತ್ತ್ಮೂರು. ಸತೀಶ ಕನಸಿನ ಲೋಕದಲ್ಲಿ ವಿಹರಿಸುತ್ತಿದ್ದ. ಮನೆಯಲ್ಲಿ ಆಡುವ ಮಗು ಇರಬೇಕು, ಅದರ ಆಟಪಾಠ ನೋಡಿ ಕಲಿಯಬೇಕೆಂಬ ಬಯಕೆ ಉತ್ಕಟವಾಗಿತ್ತು. ಸುಜಿ ಸಿಹಿ ಸುದ್ದಿ ನೀಡುವಳೆಂಬ ನಿರೀಕ್ಷೆಯಲ್ಲಿ ದಿನ ಕಳೆಯುತ್ತಿದ್ದ. ಮಹಾಲಕ್ಷ್ಮಿಯವರಂತೂ ಪದೇ ಪದೇ ಎಚ್ಚರಿಸುತ್ತಿದ್ದರು. ಇದರಿಂದ ಸುಜಿ ಸಿಡಿಮಿಡಿಗೊಳ್ಳುತ್ತಿದ್ದಳು. ನಿಮ್ಮ ಆತುರಕ್ಕೆ ಆಗುವುದಿಲ್ಲ, ದೇವರಿಚ್ಛೆಯಂತೆ ನಡೆಯುತ್ತದೆ, ನಾವು ಕಾಯಬೇಕು, ಪದೇ ಪದೇ ಈ ಪ್ರಶ್ನೆ ಮಾಡಬೇಡಿ ಎಂದು ಉತ್ತರಿಸಿ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಳು. ಸುಮಿತ್ರ ಹೆರಿಗೆ ನೋವು ಬಂದ ಕಾರಣ ಆಸ್ಪತ್ರೆಗೆ ಸೇರಿದ್ದಳು. ಕೇಶವ ಹೇಳಿ ಕೇಳಿ ಎಂಜಿನಿಯರ್. ಪ್ರತಿಷ್ಠಿತ ನರ್ಸಿಂಗ್ ಹೋಮ್ಗೆ ಸೇರಿಸಿದ್ದ. ಮೊದಲಿನಿಂದಲೂ ಅದೇ ನರ್ಸಿಂಗ್ ಹೋಮ್ನಲ್ಲಿ ಕಾಲಕಾಲಕ್ಕೆ ತಪಾಸಣೆಗೆ ಕರೆದುಕೊಂಡು ಹೋಗುತ್ತಿದ್ದ. ಡಾಕ್ಟರ್ ವೀಣಾ ಪ್ರಸೂತಿ ತಜ್ಞೆ, ತುಂಬ ಹೆಸರು ಮಾಡಿದರು. ತಾನು ಕೆಲಸ ಮಾಡುವ ಕಂಪನಿಯವರೇ ವೈದ್ಯಕೀಯ ಖರ್ಚು ವೆಚ್ಚ ಭರಿಸುತ್ತಿದ್ದರು. ಈ ಸೌಲಭ್ಯಗಳನ್ನು ನೀಡಲು ಉದ್ಯೋಗಿಗಳ ಸಂಬಳದ ಮೊತ್ತದಲ್ಲಿ ವಿಮಾ ಕಂತು ಕಡಿತ ಮಾಡುತ್ತಿದ್ದರು. ಇದು ನಗಣ್ಯ ಮೊತ್ತವಾದ್ದರಿಂದ ಕಂಪನಿಯ ಮೂಲಕವೇ ವೈದ್ಯಕೀಯ ಚಿಕಿತ್ಸೆ ಪಡೆಯಲು ಮುಂದಾಗುತ್ತಿದ್ದರು. ಆಸ್ಪತ್ರೆ ವೆಚ್ಚ ಕೇಳಿ ಮೊದಮೊದಲು ಮಹಾಲಕ್ಷ್ಮಿಯವರು ಹೌಹಾರಿದ್ದರು. ಇಷ್ಟೊಂದು ಭವ್ಯವಾದ ಮತ್ತು ದುಬಾರಿ ವೆಚ್ಚದ ನರ್ಸಿಂಗ್ ಹೋಮ್ ಅಗತ್ಯವಿಲ್ಲ, ಕಡಿಮೆ ಖರ್ಚಿನಲ್ಲಿ ಚಿಕಿತ್ಸೆ ನೀಡುವ ಆಸ್ಪತ್ರೆ ಸಾಕು ಎಂದು ಸಲಹೆ ನೀಡಿದರು. ಅತ್ತೆಯ ಮಾತು ಕೇಳಿ ಕೇಶವ ನಕ್ಕಿದ್ದ. ಸುಮಿತ್ರಳನ್ನು ಹೆರಿಗೆ ನೋವು ಕಾಣಿಸಿಕೊಂಡ ತಕ್ಷಣ ಕೇಶವ ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ನರ್ಸಿಂಗ್ ಹೋಮ್ಗೆ ಹೊರಟ. ಜೊತೆಯಲ್ಲಿ ಮಹಾಲಕ್ಷ್ಮಿಯವರು ಇದ್ದರು. ಸುಮಿಯನ್ನು ದಾಖಲಿಸುವ ಪ್ರಕ್ರಿಯೆ ಮುಗಿದಿತ್ತು. ಮಹಾಲಕ್ಷ್ಮಿ ಮತ್ತು ಕೇಶವ ಹೊರಗೆ ನಿಂತು ಸಿಹಿ ಸುದ್ದಿ ನಿರೀಕ್ಷಿಸಿ ಕಾಯುತ್ತಿದ್ದರು. ಸುದ್ದಿ ತಿಳಿದ ಕೂಡಲೇ ಸತೀಶ ಮತ್ತು ಸುಜಾತ ಸಹ ನರ್ಸಿಂಗ್ ಹೋಮ್ಗೆ ಬಂದರು. ಎಲ್ಲರಿಗೂ ಆತಂಕ, ಜೊತೆಗೆ ಕುತೂಹಲ. ಪ್ರಸೂತಿ ಗೃಹದಿಂದ ನರ್ಸ್ ಬಂದು ಶುಭಾಶಯಗಳು, ನೀವು ಗಂಡು ಮಗುವಿನ ಅಪ್ಪ ಆಗಿದ್ದೀರಿ, ಮಗು ಮತ್ತು ತಾಯಿ ಆರೋಗ್ಯವಾಗಿದ್ದಾರೆ ಎಂದಳು. ಖುಷಿಯಿಂದ ಬೀಗಿದ Keshava thank you thank you ಎಂದು ಸಂಭ್ರಮಪಟ್ಟ. Thank ಯುನಲ್ಲೇ ಮುಗಿಸಬೇಡಿ, ಬಕ್ಷಿಸು ಕೊಡಬೇಕೆಂದಳು. ಕೂಡಲೇ ಜೇಬಿನಿಂದ ಪರ್ಸ್ ತೆಗೆದು ಹಣ ನೀಡಿದ. ಹಣ ಪಡೆದ ನರ್ಸ್ ಒಳಗೆ ಓಡಿ ಹೋಗಿ ಮಗುವನ್ನು ತಂದು ತೋರಿಸಿದಳು. ಮಗು ನೋಡಿ ಕೇಶವ ಮಹಾಲಕ್ಷ್ಮಿಯವರು ಉಬ್ಬಿ ಹೋದರು. ಸತೀಶ ಸುಜಿ ಕೇಶವನಿಗೆ ಅಭಿನಂದಿಸಿದರು. ಒಳಗೆ ಹೋಗಿ ಸುಬಿಯನ್ನು ಅಭಿನಂದಿಸಿ ತಮ್ಮ ಸಂತೋಷ ಹಂಚಿಕೊಂಡರು. ನಾಮಕರಣ ಶಾಸ್ತ್ರವನ್ನು ಸಹ ವಿಜೃಂಭಣೆಯಿಂದ ನೆರವೇರಿಸಿದರು. ಕೇಶವನ ತಂದೆಯ ನೆನಪಿಗಾಗಿ ಸುಬ್ರಹ್ಮಣ್ಯ ಎಂದು ನಾಮಕರಣ ಮಾಡಿದರು. ಮಹಾಲಕ್ಷ್ಮಿಯವರು ಪತಿ ತೀರಿ ಹೋದ ನಂತರ ಇದೇ ಮೊದಲ ಬಾರಿಗೆ ತುಂಬಾ ಲವಲವಿಕೆಯಿಂದ ಇದ್ದರು. ಮೊಮ್ಮಗನನ್ನು ನೋಡಿ ನೋವನ್ನು ಮರೆತಿದ್ದರು. ಮೊಮ್ಮಗನ ಆರೈಕೆಯಲ್ಲಿ ಸುಜಾತಳ ಮನೆಗೆ ಹೋಗಲು ಸಾಧ್ಯವಾಗಲಿಲ್ಲ. ಸುಮಿಯ ಆರೈಕೆ, ಮೊಮ್ಮಗನ ಆರೈಕೆಯಲ್ಲೇ ನಿರತರಾಗಿದ್ದರು. ಆರು ತಿಂಗಳು ಕಳೆದಿತ್ತು. ಇಂದು ನಾಳೆ ಸಿಹಿ ಸುದ್ದಿ ಕೊಡುತ್ತಾಳೆಂಬ ನಿರೀಕ್ಷೆಯಲ್ಲಿದ್ದ ಸತೀಶನಿಗೆ ಪ್ರತಿ ತಿಂಗಳು ನಿರಾಸೆಯೇ ಕಾದಿತ್ತು. ತಲೆ ಕೆಡಿಸಿಕೊಂಡಿದ್ದ. ಸುಮಿ ಮನೆಗೆ ಸುಜಾತ ಹೋದರೆ ಆರೋಗ್ಯ ವಿಚಾರಿಸುವ ಬದಲು ಸಿಹಿ ಸುದ್ದಿ ಬಗ್ಗೆಯೇ ಕೇಳುತ್ತಿದ್ದರು ಮಹಾಲಕ್ಷ್ಮಿಯವರು. ಇದರಿಂದ ಸುಜಿಗೆ ತುಂಬಾ ಕಿರಿಕಿರಿಯಾಗುತ್ತಿತ್ತು. ದಿನ ಕಳೆದಂತೆ ಸತೀಶನಿಗೆ ಚಿಂತೆ ಶುರುವಾಯಿತು. ಮದುವೆಗೆ ಮುಂಚೆ ಅಣ್ಣ ವೆಂಕಟೇಶ ಅಪ್ಪ ಅಮ್ಮನಿಗೆ ಚಾಡಿ ಹೇಳುವ ಭರದಲ್ಲಿ ಸುಜಿಗೆ ಮಕ್ಕಳಾಗುವುದಿಲ್ಲ ಎಂದು ವದಂತಿ ಹಬ್ಬಿಸಿದ.
ಈಗ ನೋಡಿದರೆ ಸುಜಿಯಿಂದ ಯಾವುದೇ ಸಿಹಿ ಸುದ್ದಿ ಬರುವ ಲಕ್ಷಣಗಳು ಕಾಣುತ್ತಿಲ್ಲ. ಹಳೆಯ ಘಟನೆಗಳು ನೆನಪಾಗಿ ಬೆಚ್ಚಿದ. ಓ ದೇವರೇ, ಅಣ್ಣನ ಮಾತು ಸುಳ್ಳಾಗಲಿ ಎಂದು ದೇವರಲ್ಲಿ ಮೊರೆ ಹೋದ. ಅಂದು ಗುರುವಾರ. ರಾಯರ ಆರಾಧಕ ಸತೀಶ. ಮಠಕ್ಕೆ ಹೋಗಿ ಕೈಮುಗಿದು ಬರುವ ಮನಸ್ಸಾಯಿತು. ಎದ್ದು ನಿತ್ಯಕರ್ಮ ಮುಗಿಸಿ ಸ್ನಾನ ಮಾಡಿ ರಾಯರ ದರ್ಶನಕ್ಕೆ ಹೊರಡಲು ಸಿದ್ಧನಾಗಿ, ಸುಜಿ ಮಠಕ್ಕೆ ಹೋಗಿ ಬರ್ತೀನಿ, ತಿಂಡಿ ಮಾಡಿಡು, ಬಂದ ಕೂಡಲೇ ತಿಂದು ಕೆಲಸಕ್ಕೆ ಹೋಗಬೇಕು ಎಂದ. ಸರಿ, ಬೇಗ ಬನ್ನಿ, ನಾನು ಶಾಲೆಗೆ ಹೋಗಬೇಕು ಎಂದಳು ಸುಜಿ. ರಾಯರ ದರ್ಶನ ಮುಗಿಸಿ ಮನೆಗೆ ಬಂದು ಸುಜಿಗೆ ಪ್ರಸಾದ ಕೊಡಲು ಮುಂದಾದ. ಸುಜಿ ಸುಸ್ತಾಗಿ ಕುರ್ಚಿಗೆ ಒರಗಿ ಕುಳಿತಿದ್ದಳು. ಅವಳನ್ನು ಆ ಸ್ಥಿತಿಯಲ್ಲಿ ನೋಡಿ ಸತೀಶನಿಗೆ ಗಾಬರಿಯಾಯಿತು. ಏನಾಯಿತು, ಯಾಕೆ ಹೀಗೆ ಕೂತಿದ್ದೀಯಾ? ಒಂದೇ ಉಸಿರಿನಲ್ಲಿ ಪ್ರಶ್ನಿಸಿದ. ಗೊತ್ತಿಲ್ಲ, ತಲೆ ತಿರುಗಿದ ಹಾಗೆ ಆಯಿತು, ಎರಡು ಸಲ ವಾಂತಿ ಸಹ ಆಯಿತು ಎಂದಳು ಕ್ಷೀಣ ಧ್ವನಿಯಲ್ಲಿ. ಆಕಾಶವೇ ತಲೆ ಮೇಲೆ ಬಿದ್ದ ಹಾಗಾಯಿತು. ಏನು ಮಾಡಬೇಕೆಂದು ತಕ್ಷಣ ಹೊಳೆಯಲಿಲ್ಲ. ಸಾವರಿಸಿಕೊಂಡು, ಸರಿ, ಹೀಗೆ ಕೂತ್ಕೊಂಡಿರು, ಆಟೋ ತರ್ತೀನಿ ಎಂದು ಹೇಳಿ ಹೊರಗೆ ಓಡಿದ. ಆಟೋದಲ್ಲಿ ಕೂರಿಸಿಕೊಂಡು ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ರಸ್ತೆಯುದ್ದಕ್ಕೂ ಆತಂಕ ವ್ಯಕ್ತಪಡಿಸುತ್ತಲೇ ಇದ್ದ. ತನ್ನ ಸಂಕಟದಲ್ಲೂ ಸುಜಿಯ ಸತೀಶನಿಗೆ ಧೈರ್ಯ ತುಂಬುತ್ತಿದ್ದಳು. ಅನಗತ್ಯವಾಗಿ ಹೆದರಬೇಡ, ಆಹಾರದಲ್ಲಿ ವ್ಯತ್ಯಾಸ ಆಗಿರಬಹುದು, ಎಲ್ಲ ಸರಿ ಹೋಗುತ್ತೆ. ಆಸ್ಪತ್ರೆ ಬಳಿ ಆಟೋ ನಿಂತಿತು. ಬಾಡಿಗೆ ಪಾವತಿಸಿ ಸುಜಿಯ ಕೈ ಹಿಡಿದು ಒಳಗೆ ನಡೆದ. ತುಂಬ ಜನ ವೈದ್ಯರಿಗಾಗಿ ಕಾಯುತ್ತಿದ್ದರು. ಸರತಿ ಸಾಲಿನಲ್ಲಿ ಒಬ್ಬೊಬ್ಬರೇ ಹೋಗಿ ಬರುತ್ತಿದ್ದರು. ಸುಜಿ ಸರದಿ ಬಂದಾಗ ಸತೀಶ ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋಗಿ ವೈದ್ಯರ ಮುಂದೆ ಕೂರಿಸಿ ಸಮಸ್ಯೆ ವಿವರಿಸಿದ. ಸತೀಶನ ವರ್ತನೆ ನೋಡಿ ನಕ್ಕ ವೈದ್ಯರು ಸುಜಿಯನ್ನು ವಿಚಾರಿಸುತ್ತಾ ಸಂಪೂರ್ಣವಾಗಿ ಪರೀಕ್ಷೆ ಮಾಡಿದರು. ಸುಜಿಯ ಬೆನ್ನು ತಟ್ಟಿ, ಚಿಂತಿಸುವ ಅಗತ್ಯವೇನಿಲ್ಲ, ನೀವು ತಾಯಿಯಾಗುತ್ತಿದ್ದೀರಿ, ಕಂಗ್ರಾಟ್ಸ್ ಎಂದರು. ಸುಜಿ ಸಂತೋಷದಿಂದ ಸತೀಶನನ್ನು ನೋಡಿದಳು. ಸತೀಶನ ಕಣ್ಣುಗಳು ಸಂತೋಷದಿಂದ ಅಗಲವಾದವು. ಮುಖದಲ್ಲಿ ನಗೆ ಚಿಮ್ಮಿತು. ಮನದಲ್ಲಿ ರಾಯರನ್ನು ನೆನೆದು ಕಂಗ್ರಾಚುಲೇಷನ್ಸ್ ಸುಜಿ ಎಂದು ಅವಳ ಕೈ ಹಿಡಿದ. ವೈದ್ಯರ ಮುಂದೆ ಸತೀಶ ಕೈ ಹಿಡಿದು ಅಭಿನಂದಿಸಿದ. ಇದರಿಂದ ಸುಜಿಗೆ ಮುಜುಗರವಾಯಿತು. ನಾಚಿಕೊಂಡಳು. ನೀವು ತುಂಬ ವೀಕ್ ಆಗಿದ್ದೀರಿ, ಆರೋಗ್ಯದ ಬಗ್ಗೆ ಗಮನ ಕೊಡಿ ಎಂದು ಪ್ರೋಟೀನ್ ಯುಕ್ತ ಆಹಾರ, ಹಣ್ಣು ಸೇವಿಸಲು ಸೂಚಿಸಿ ಮಾತ್ರೆ ಮತ್ತು ಟಾನಿಕ್ ತೆಗೆದುಕೊಳ್ಳಲು ಸೂಚಿಸಿದರು. ಇದೇ ಖುಷಿಯಲ್ಲಿ ಮನೆಗೆ ಬಂದರು. ತಡವಾಗಿದ್ದರಿಂದ ಕೆಲಸಕ್ಕೆ ರಜೆ ಮಾಡಿದರು. ಮನೆಗೆ ಬಂದ ಕೂಡಲೇ ಆವೇಗ ತಡೆಯಲಾರದೆ ಸುಜಿಯನ್ನು ಅಪ್ಪಿ ಚುಂಬಿಸಿದ ಸತೀಶ. Thank you ಕುಣಿದು ಕುಪ್ಪಳಿಸಿ ಅವಳನ್ನು ತೋಳಿನಲ್ಲಿ ಬಂಧಿಸಿದ. ಸುಜಿಗೆ ಖುಷಿಯ ಜೊತೆಗೆ ನಾಚಿಕೆಯಾಯಿತು. ನಾಚಿ ಕೆಂಪಾದಳು. ಸತೀಶ ಅವಳ ರಂಗೇರಿದ ಕೆನ್ನೆ ನೋಡಿ ಮೈಮರೆತಿದ್ದ. ಮಹಾಲಕ್ಷ್ಮಿಯವರಿಗೆ ಸುದ್ದಿ ಮುಟ್ಟಿಸಿದರು. ಅವರ ಆನಂದಕ್ಕೆ ಪಾರವೇ ಇರಲಿಲ್ಲ. ಕೊನೆಗೂ ಮಗಳು ತನ್ನ ಮಾತು ಕೇಳಿ ತಾಯಿಯಾಗಲು ಮುಂದಾಗಿದ್ದಾಳೆಂದು ಭಾವಿಸಿ ಸಂತಸಪಟ್ಟರು. ಸತೀಶ ತಾನು ತಂದೆಯಾಗುತ್ತಿರುವ ಸುದ್ದಿಯನ್ನು ಸ್ನೇಹಿತರು, ಸಹೋದ್ಯೋಗಿಗಳ ನಡುವೆ ಹಂಚಿಕೊಂಡು ಖುಷಿಯಾಗಿದ್ದ. ಸಿಹಿ ಹಂಚಿ ಸಂತೋಷಪಟ್ಟ. ಸತೀಶನಿಗೆ ಈ ಖುಷಿ ತುಂಬಾ ದಿನ ಉಳಿಯಲಿಲ್ಲ. ಶನಿ ಮಹಾರಾಯ ಮತ್ತೆ ಸತೀಶನ ಬೆನ್ನು ಹತ್ತಿದ್ದ. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number nine four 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 eight zero three seven seven six two ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.